ಇವತ್ತಿನ ನನ್ನ ಕಲ್ಪನೆ ಇದೇನು ಗೊತ್ತಾಗ್ತಾ ಇದೆಯಾ? ಏನಿದೆ ಹೇಳ್ರಿ? ಆ್ಯಪಲ್. ಸೊ ಈ ಆ್ಯಪಲನ್ನು ನೀವು ಹೇಗೆ ನೋಡ್ತೀರಿ? ಆ್ಯಪಲ್ ರೆಡ್ ಇದೆ, ಈ ಕಡೆ ಸ್ವಲ್ಪ ವೈಟ್ ಇದೆ, ಈ ಕಡೆ ಸ್ವಲ್ಪ ರೆಡ್ ಇದೆ. ಇದು ತಿನ್ ತಿಂದ್ರೆ ಏನಾಗುತ್ತೆ? ಹೆಲ್ದಿಯಾಗಿರ್ತೀವಿ. ಹ್ಞೂ ಕಮೆಂಟಲ್ಲಿ ಬರೀರಿ ನೀವು ಹೇಗೆ ನೋಡ್ತೀರಿ. ಈಗ ನಾನು ಇದನ್ನು ಹೇಗೆ ನೋಡ್ತೀನಿ ಅನ್ನೋದನ್ನೇ ಹೇಳ್ತೀನಿ ನಿಮಗೆ. ಈ ಆ್ಯಪಲನ್ನು ನಾನು ಯೋಗದಲ್ಲಿ ಆಗುವಂತಹ ಒಂದು ಕ್ರಿಯೆಯಾಗಿ ನೋಡ್ತೀನಿ. ಏನು ಕ್ರಿಯೆ ಅಂತ ಕೇಳ್ಬೋದಲ್ಲ? ಏನು ಕ್ರಿಯೆ ಅಂದರೆ ಒಂದು ಕ್ರಿಯೆ ಇದೆ, ತುಂಬ ಅದ್ಭುತವಾದ ಕ್ರಿಯೆ. ಷಟ್ಕರ್ಮ ಮತ್ತು ಪಂಚಕರ್ಮ ಕೇಳಿದಿರಾ? ಷಟ್ಕರ್ಮ ಅನ್ನೋ ಒಂದು ಕ್ರಿಯೆ. ಈಗ ಷಟ್ಕರ್ಮದಲ್ಲಿ ಏನಾಗುತ್ತೆ? ಷಟ್ಕರ್ಮದಲ್ಲಿ ಷಟ್ ಅಂದರೆ ಆರು, ಆರು ಐದು ತೋರಿಸಿದೆ ಆರು. ಷಟ್ಕರ್ಮ ಅಂದರೆ ಆರು, ಆರು ಕ್ರ ಕರ್ಮ ಅಂದರೆ ಕ್ರಿಯೆ. ಈಗ ಆರು ಕ್ರಿಯೆಗಳು ಏನು ಮಾಡುತ್ತೆ? ಈ ಆರು ಕ್ರಿಯೆಗಳನ್ನು ನಮ್ಮ ಶರೀರವನ್ನ ಕ್ಲೀನ್ ಮಾಡುತ್ತೆ. ಏನ್ ಮಾಡುತ್ತೆ? ನಮ್ಮ ಶರೀರವನ್ನ ಕ್ಲೀನ್ ಮಾಡುತ್ತೆ. ಸೊ ಅಡಿಯಿಂದ ಮುಡಿಯವರೆಗೆ ಪ್ರತಿಯೊಂದು ಕ್ರಿಯೆಯು ಒಂದೊಂದು ಅದ್ಭುತವಾದ ಕ್ರಿಯೆ ಮಾಡುತ್ತೆ. ಕಪಾಲಭಾತಿ ಬ್ರೀದನ್ನ ಕ್ಲೀನ್ ಮಾಡುತ್ತೆ. ಶಂಖ ಪ್ರಕ್ಷಾಳನ ನಮ್ಮ ದೊಡ್ಡ ಕರಳು ಮತ್ತು ಚಿಕ್ಕ ಕರಳನ್ನ ಕ್ಲೀನ್ ಮಾಡುತ್ತೆ. ಕುಂಜಲ್ ಕ್ರಿಯೆ ವಾಮಿಟ್ ಮಾಡ್ತೀವಿ, ಅದರಲ್ಲಿ ಏನಾಗುತ್ತೆ? ನಮ್ಮ ಎದೆಯ ಭಾಗ ಪಿತ್ತ ಎಲ್ಲ ಹೊರಗಡೆ ಹೋಗುತ್ತೆ. ಆದರೆ ಇದರಲ್ಲಿ ಶಂಖ ಶಂಖ ಪ್ರಕ್ಷಾಳನವನ್ನು ಅದ್ಭುತವಾದ ಕ್ರಿಯೆ ಇದೆ. ಆ ಶಂಖ ಪ್ರಕ್ಷಾಳನದಲ್ಲಿಂದ ಏನಾಗುತ್ತೆ ಅಂತಂದ್ರೆ ನಿಮ್ಮ ದೊಡ್ಡ ಕರಳು ಮತ್ತು ಚಿಕ್ಕ ಕರಳು ಎಲ್ಲವೂ ಕ್ಲೀನ್ ಆಗುತ್ತೆ. ಹಾಗೇನೆ ಈ ಆಪಲ್ ಕೂಡ. ನಾನು ಈ ಆಪಲ್ ಅನ್ನ ಶಂಖ ಪ್ರಕ್ಷಾಳನದ ತರ ನೋಡ್ತೀನಿ. So apple a day keeps doctor away. ಅಂದ್ರೆ ನಮ್ಮ ಹೊಟ್ಟೆ ಸ್ವಚ್ಛವಾಗಿದ್ದರೆ ಎಲ್ಲವೂ ರೋಗಗಳು ನಮ್ಮಿಂದ ದೂರ, ಯಾವುದೇ ತೊಂದರೆ ಇರುವುದಿಲ್ರಿ. ತಲೆನೋವು ಆಗ್ತಾ ಇದೆಯಾ? ಡೈಲಿ ಒನ್ ಆಪಲ್ ತಿನ್ರಿ. ಇಂಡೈಜೆಷನ್ ಪ್ರಾಬ್ಲಮ್ ಇದೆಯಾ? ಡೈಲಿ ಒಂದು ಆಪಲ್ ತಿನ್ರಿ. ಪಿತ್ತ ಆಗ್ತಾ ಇದೆಯಾ? ಡೈಲಿ ಒಂದು ಆಪಲ್ ತಿನ್ರಿ. ಹೊಟ್ಟೆಯಿಂದ ಆಗುವಂತಹ ಎಲ್ಲಾ ಸಮಸ್ಯೆಗಳಿಗೆ ಪರಿಹಾರ ಒಂದು ಆಪಲ್. ಚಿಕ್ಕ ಶಂಖ ಪ್ರಕ್ಷಾಳನ.